Hello friends, welcome to my channel serial Samachara. ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ರೋಚಕ ಟ್ವಿಸ್ಟ್, ಮಹಾ ತಿರುವಿನಲ್ಲಿದೆ ಶ್ರಾವಣಿ ಸುಬ್ಬು ಲೈಫ್ ಸ್ಟೋರಿ. ಸೀರಿಯಲ್ ಪ್ರಿಯರಿಗೆ ಭರ್ಜರಿ ಮನರಂಜನೆ ನೀಡ್ತಿದೆ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್. ಟಿಆರ್ಪಿ ಲಿಸ್ಟ್ನಲ್ಲೂ ಮೊದಲ ದಿನದಿಂದ ಉತ್ತಮ ಸ್ಥಾನ ಕಾಯ್ದುಕೊಂಡು ಬಂದಿದೆ. ಶ್ರಾವಣಿ ಸುಬ್ಬು ಮುದ್ದಾದ ಜೋಡಿಗೆ ವೀಕ್ಷಕರು ಫಿದಾ ಆಗಿದ್ದಾರೆ. ಶ್ರಾವಣಿ ಸುಬ್ರಹ್ಮಣ್ಯ ಲೈಫ್ನಲ್ಲಿ ಹೊಸ ತಿರುವು ತೆರೆದುಕೊಳ್ತಿದೆ. ಮದುವೆ ಮಂಟಪಕ್ಕೆ ಕಾಲಿಟ್ಟ ಶ್ರಾವಣಿ ಸುಬ್ಬುನೇ ನನ್ನ ಪತಿ ಎಂದು ಸಾರಿದ್ದಾಳೆ. ರಿಲೀಸ್ ಆದ ಹೊಚ್ಚ ಹೊಸ ಪ್ರೋಮೋ ಸಖತ್ ರಿಚ್ ಆಗಿ ಮೂಡಿಬಂದಿದೆ. ಸುಬ್ಬು ಶ್ರಾವಣಿ ಫ್ಯಾನ್ಸ್ ಖುಷಿಯಾಗಿದ್ದಾರೆ. ಹೌದು, ಮಗ ಮದನ್ ಜೊತೆ ಮದುವೆ ಮಾಡಿಸೋಕೆ ವಿಜಯಾಂಬಿಕಾ ಕುತಂತ್ರ ಮಾಡಿದ್ದಳು. ತಮ್ಮ ವೀರು ಮನಸ್ಸು ಓಲೈಸಿ ಮದನ್ ಶ್ರಾವಣಿ ಮದುವೆ ಪ್ರಸ್ತಾಪ ಇಟ್ಟಿದ್ದಳು. ಅಕ್ಕನ ಮಾತಿಗೆ ಕರಗಿ ಶ್ರಾವಣಿ ಜೊತೆ ಮಾತಾಡಿದ ವೀರು ಮದುವೆಗೆ ಒಪ್ಪಿಸಿದ. ಇಲ್ಲಿ ಸುಬ್ಬು ಹೆಸರು ಪ್ರಸ್ತಾಪ ಆಗುತ್ತೆ. ಅಪ್ಪ ಸುಬ್ಬು ಜೊತೆ ಮದುವೆ ಮಾಡಿಸೋಕೆ ಸಜ್ಜಾಗಿದ್ದಾರೆ ಎಂದು ತಪ್ಪು ತಿಳಿದುಕೊಳ್ತಾಳೆ ಶ್ರಾವಣಿ. ಇತ್ತ ಶ್ರೀವಲ್ಲಿ ಸುಬ್ಬು ಮದುವೆ ಮಾತುಕತೆ ನಡೆಯುತ್ತಿರುತ್ತೆ. ತಂಗಿ ಮದುವೆ ಆಗಬೇಕು ಅಂದ್ರೆ ಸುಬ್ಬು ಶ್ರೀವಲ್ಲಿಗೆ ತಾಳಿ ಕಟ್ಟಬೇಕು ಅಂತ ಪಟ್ಟು ಹಿಡಿಯುತ್ತೆ ಕುಟುಂಬ. ಈ ಎಲ್ಲದರ ನಡುವೆ ಸಿಕ್ಕಾಕೊಂಡಿದ್ದ ಶ್ರಾವಣಿ ಪ್ರೀತಿ ಕೊನೆಗೂ ಗೆಲ್ಲುವ ಸೂಚನೆ ಸಿಕ್ಕಿದೆ. ಸಖತ್ ಹೈ ವೋಲ್ಟೇಜ್ ಸಂಚಿಕೆಗಳು ಪ್ರಸಾರವಾಗಲಿದೆ. ಶ್ರಾವಣಿ ಕುತ್ತಿಗೆಗೆ ತಾಳಿ ಹೇಗೆ ಬಂತು? ಮೊದಲೇ ಮಗಳನ್ನ ಕಂಡ್ರೆ ಉರಿಯುವ ವೀರು ಶ್ರಾವಣಿ ತಾಳಿ ವಿಚಾರದಲ್ಲಿ ಯಾವ ನಿರ್ಧಾರ ತಗೊಳ್ತಾನೆ? ಇದ್ಯಾವುದರ ಅರಿವಿಲ್ಲದ ಸುಬ್ಬು ಶ್ರಾವಣಿನ ಒಪ್ಪಿಕೊಳ್ತಾನ? ಹೀಗೆ ಸಾಕಷ್ಟು ಕೌತುಕದ ಪ್ರಶ್ನೆಗಳು ವೀಕ್ಷಕರಲ್ಲಿ ಮೂಡಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.